Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ಶಕ್ತಿಶಾಲಿಯಾದಂಥ ಸುಲಭವಾದ ವಿಧಾನದಲ್ಲೇ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಸುಮಾರು ಜನ ಅಕ್ಕ ನಾವು ಪೂಜೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಮಂತ್ರಗಳು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಆದರೆ ನಮಗೆ ತುಂಬ ಈಸಿಯಾಗಿ ಯಾವುದಾದ್ರೂ ಒಂದು ಮೆಥಡಲ್ಲಿ ಪರಿಹಾರವನ್ನು ತಿಳಿಸಿ ಅಂತ ಹೇಳಿರೋದ್ರಿಂದ ಇದು ನಿಜವಾಗ್ಲೂ ತುಂಬಾ ಯೂಸ್ ಆಗುತ್ತೆ ಸ್ನೇಹಿತರೆ. ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ವೆರಿ ಪವರ್ಫುಲ್ ರೆಮಿಡಿ ಅಂತ ಹೇಳ್ತೀನಿ. ಇದನ್ನು ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ, ನೀವು ದುಡ್ಡಿಡುವ ಜಾಗದಲ್ಲಿ, ನಿಮ್ಮ ಅಡುಗೆ ಮನೆಯಲ್ಲಿ, ಅಥವಾ ನೀವು ಎಲ್ಲೇ ಒಂದು ಆಫೀಸ್ ಅಂತ ಇರುತ್ತಲ್ವ, ಆ ಜಾಗದಲ್ಲಿ ಎಲ್ಲ ಬೇಕಾದರೂ ಇಟ್ಕೊಳ್ಬಹುದು. ಅದನ್ನು ನಾವು ಇಟ್ಕೊಂಡಾಗ ನಮ್ಮ ಮನೆಯಲ್ಲಿ ಏನು ನಾವು ಬಯಸ್ತಾ ಇರ್ತೀವಿ ನೋಡಿ. ಈಗ ನೀವೇನಾದರೂ ಯಾರನ್ನೇ ಕೇಳಿದ್ರು ಕೂಡ ಚೆನ್ನಾಗಿದ್ದೀರಾ ಅಂತಂದರೆ ಮಾತಿಗೆ ನಾವು ಚೆನ್ನಾಗಿದ್ದೀವಿ ಅಂತ ಹೇಳ್ತಾರೆ. ಆದರೆ ಅವರಿಗೆ ಇರುವಂಥ ಎಲ್ರಿಗೂ ಕೂಡ ಒಂಥರ ಹಣಕಾಸಿನ ಸಮಸ್ಯೆ ಅನ್ನೋದು ಜಾಸ್ತಿ ಆಗಿದೆ ಸ್ನೇಹಿತರೆ. ಅದನ್ನು ನಾವು ಯಾವ ಥರ ಪರಿಹಾರ ನಮಗೆ ಸಿಗ್ತಾ ಇಲ್ಲ, ಯಾಕೋ ಗೊತ್ತಾಗ್ತಾ ಇಲ್ಲ, ಸಂಬಳ ಜಾಸ್ತಿ ಆಗ್ತಾ ಇಲ್ಲ, ದುಡ್ಡು ತುಂಬಾ ಒಂದು ಬಡ್ಡಿಗೆ ತಗೊಂಡಿದ್ದೀವಿ, ಕಟ್ಟೋದಕ್ಕಾಗ್ತಾ ಇಲ್ಲ, ಇಂಟ್ರೆಸ್ಟ್ ಕಟ್ಟಿ ಕಟ್ಟಿ ಸಾಕಾಗಿದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಈ ಥರ ನಾವು ಆ ಒಂದು ರಿಪೀಟು ನಮಗೆ ಈ ಸಮಸ್ಯೆಗಳು ಬರ್ತಾನೇ ಇರುತ್ತೆ ನೋಡಿ. ಅಂಥವರು ತುಂಬ ಈಸಿಯಾಗಿ ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತಿಳಿಸಿರುವಂಥದ್ದು. ಈ ಪರಿಹಾರವನ್ನು ಮಾಡಿಕೊಂಡು ಎಷ್ಟೋ ಜನಕ್ಕೆ, ಲಕ್ಷಾಂತರ ಜನಕ್ಕೆ ಇದರಿಂದ ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ ಸ್ನೇಹಿತರೆ. ದುಡ್ಡೇ ದುಡ್ಡು ಅಂತ ಹೇಳ್ತೀವಿ ನೋಡಿ, ಆ ಥರ ನಾವು ಕೆಲವೊಬ್ಬರನ್ನ ನೋಡ್ತಾ ಇರ್ತೀವಿ, ಎಷ್ಟು ಫಾಸ್ಟಾಗಿ ಇವರ ಲೈಫಲ್ಲಿ ಮುಂದೆ ಹೋಗ್ಬಿಟ್ರಪ್ಪ, ಏನಕ್ಕೂ ಇಲ್ಲದೆ ಇದ್ದವರು ಈಗ ತುಂಬ ಚೆನ್ನಾಗಿದ್ದಾರೆ ಅಂತ ಹೇಳ್ತಾರೆ ನೋಡಿ. ಅಂಥವರು ಕೂಡ ಯಾಕಂದರೆ ಈ ವಸ್ತುಗಳಿಗೆ ನಮ್ಮ ಅಡುಗೆ ಮನೆಯಲ್ಲಿ ಇರುವ ವಸ್ತುಗಳು, ಇದರಲ್ಲಿ ನೀವು ತಗೊಳ್ಬೇಕಾಗಿರುವಂಥದ್ದು ಚಕ್ಕೆ, ಲವಂಗ, ಬೇಲೀಫು, ಜಾಪತ್ರೆ ಹಾಗೂ ಸ್ಟಾರ್, ಇಷ್ಟು ಮಾತ್ರ ತಗೊಳ್ಬೇಕಾಗುತ್ತೆ. ಚಕ್ಕೆ, ಲವಂಗ, ಜಾಪತ್ರೆ ಹಾಗೂ ಬೇಲೀಫು, ಸ್ಟಾರು, ಈ ಇಷ್ಟನ್ನು ನೀವು ತಗೊಂಡಿದ್ದೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಒಂದು ಗಾಜಿನ ಸೀಸ ಇರುತ್ತಲ್ವ, ಅಂದರೆ ಒಂದು ಬಾಟ್ಲು ಕ್ಯಾಪ್ ಇರಬೇಕು, ಆ ಥರ ಚಿಕ್ಕದು ದೊಡ್ಡದು ಅದು ನಿಮ್ಮಿಷ್ಟ, ಏನಾದರೂ ತಗೊಳ್ಬಹುದು. ಗಾಜಿನದ್ದೇ ತಗೊಳ್ಬೇಕು ಸ್ನೇಹಿತರೆ ಈ ಪರಿಹಾರಕ್ಕೆ. ಅದರಲ್ಲಿ ನಾವು ಇದಕ್ಕೆ ಮಾಡಿಕೊಳ್ಳುವ ಪರಿಹಾರ ಈ ವಸ್ತುಗಳಿಂದ ಅಷ್ಟು ಶಕ್ತಿ ಇರುತ್ತೆ. ಆ ಶಕ್ತಿ ಎಲ್ಲ ಆ ಬಾಟ್ಲಲ್ಲಿ ಇರೋದಕ್ಕೆ ಒಂದು ಅದು ಇದ್ದಾಗ ನಮಗೆ ಆಗುವ ಅದ್ಭುತಗಳನ್ನು ನೀವು ನೋಡಬಹುದು. ಇವುಗಳನ್ನೆಲ್ಲ ಹಾಕ್ಕೊಳ್ಬೇಕು. ಒಂದು ಗಾಜಿನ ಸೀಸ ಇರುತ್ತಲ್ವ, ಅದರಲ್ಲಿ ಸ್ವಲ್ಪ ನೀವು ಅಡಿಗೆಗೆ ಬಳಸುವಂಥ ಅಕ್ಕಿಯನ್ನೇ, ಹೊಸದಾಗಿ ನಾವು ತಗೊಂಡು ಬರಬೇಕು ಅಂತ ಇಲ್ಲಿ ಯಾವುದೂ ಇಲ್ಲ. ಸ್ವಲ್ಪ ಅಕ್ಕಿಯನ್ನು ಹಾಕಿ, ಹಾಗೆ ನೀವು ಒಂದು 5 ಕಾಯಿನ್ಸನ್ನು ಹಾಕಿ. ಯಾವ ರೂಪದಲ್ಲಿ ಅಂದರೆ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಯಾವುದಾದ್ರೂ ಹಾಕ್ಕೊಳ್ಬಹುದು. ಈ ಥರ ಆ ಕಾಯಿನ್ಸನ್ನು ಇಷ್ಟನ್ನು ನೀವು ಇದರ ಒಳಗಡೆ ಹಾಕಿಬಿಟ್ಟಿದ್ದೆ ನಿಮಗಿರುವ ಏನೇ ಸಮಸ್ಯೆಗಳು, ದುಡ್ಡು ಕಾಸಿನ ಸಮಸ್ಯೆ, ಒಡವೆಗಳು ತಗೊಳ್ಬೇಕು ಅಥವಾ ಒಡವೆಗಳನ್ನ ನಾವು ಗಿರ್ವಿ ಇಟ್ಟಿದ್ದೀವಿ ಬಿಡಿಸ್ಕೊಳ್ಬೇಕು, ನಮ್ಮ ಜಮೀನು ಸರಿಯಾಗಿ ಅದು ನಮ್ಮ ಕಡೆ ಆಗಲಿಲ್ಲ, ಪೇಪರ್ ಈ ಥರ ಇದೆ, ಈ ಥರ ಸಮಸ್ಯೆಗಳು ಇರುತ್ತಲ್ವ, ಒಂದು ಎರಡು ಅಂತಲ್ಲ, ಬೇರೆ ರೀತಿಯ ಎಲ್ಲ ಸಮಸ್ಯೆಗಳು ಕೂಡ ನಾವು ಒಂದು ಸಾರಿ ಇದನ್ನು ಕೈಯಲ್ಲಿಟ್ಕೊಂಡು ಹೇಳ್ಕೊಳ್ಬೇಕಾಗುತ್ತೆ. ನೋಡಿ, ಗಮನದಲ್ಲಿಟ್ಕೊಳ್ಳಿ, ನಮಗೆ ಬ್ರಹ್ಮಾಂಡ ಯಾವ ಥರ ನಾವು ಕನೆಕ್ಟ್ ಆಗ್ತೀವೋ ಅದು ನಮಗೆ ಅದೇ ಥರನೇ ಸಿಗುವಂಥದ್ದಾಗುತ್ತೆ. ಅಂದರೆ ನಾವು ಏನು ಬಯಸ್ತೀವಿ, ಏನು ಕೇಳ್ತೀವಿ, ಅದಕ್ಕೋಸ್ಕರ ನೀವು ಇದನ್ನು ಮಾಡ್ಕೊಂಡು ನೋಡಿ, ಇದರಲ್ಲಿ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ ಸ್ನೇಹಿತರೆ. ಇದಕ್ಕೆ ಸಮಯ ಇಲ್ಲ ಹಾಗೂ ದಿನ ಇಲ್ಲ, ನೀವು ಯಾವ ದಿನನಾದರೂ ಯಾರು ಬೇಕಾದರೂ ಎಲ್ಲ ಧರ್ಮದವರು ಮಾಡ್ಕೊಳ್ಬಹುದು. ಒಂದೊಂದು ವಸ್ತುವು ಕೂಡ ನಮಗೆ ದುಡ್ಡನ್ನು ಹೆಚ್ಚಿಸುವಂತೆ, ಅಂದರೆ ದುಡ್ಡು ಆಕರ್ಷಿಸುವ ಶಕ್ತಿ ಈ ವಸ್ತುಗಳಿಗೆ ಇರೋದ್ರಿಂದ ಈ ವಸ್ತುಗಳನ್ನ ಇದರಲ್ಲಿ ಹಾಕುವ ಒಂದೊಂದು ವಸ್ತುಗೂ ಕೂಡ ಅದರ ಶಕ್ತಿ ಅನ್ನೋದು ಎಷ್ಟಿದೆ ಅಂದರೆ, ಅಕ್ಕಿ ಕೂಡ ಸ್ನೇಹಿತರೆ, ಈ ಅಕ್ಕಿಯಿಂದ ನಾವು ಮಾಡಿಕೊಳ್ಳುವ ಪರಿಹಾರಗಳು ನಮ್ಮ ಮನೆಯಲ್ಲಿ ಈ ಹಣಕಾಸಿನ ಸಮಸ್ಯೆ ಆಗಿರಬಹುದು, ನಾವು ಒಂದು ರೇಷನ್ನು ಅಂದರೆ ಏನು ತಗೊಂಡು ಬರೋದಕ್ಕಾಗ್ತಾ ಇಲ್ಲ, ಅದಕ್ಕೆ ದುಡ್ಡೇ ಸಾಕಾಗ್ತಾ ಇಲ್ಲ, ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳ್ತಾರೆ ನೋಡಿ ಎಷ್ಟೋ ಜನ. ಅವ್ರಿಗೂ ಕೂಡ ಈ ಪರಿಹಾರ ಮಾಡಿಕೊಂಡಾಗ ಅನ್ನಪೂರ್ಣೇಶ್ವರಿ ಸದಾ ಅವರ ಮನೆಯಲ್ಲಿ ನೆಲೆಸುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಇದನ್ನು ನೀವು ಸೋಮವಾರ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ, ಯಾವ ವಾರವಾದರೂ ಮಾಡ್ಕೊಳ್ಬಹುದು. ಸೋಮವಾರ ಅಂತ ಯಾಕೆ ಹೇಳಿದೆ ಅಂದರೆ, ನಮಗೆ ವಾರದಲ್ಲಿ ಒಂದು ಮೊದಲನೇ ದಿನ ಅಂತ ಬರುತ್ತಲ್ವ, ಅದಕ್ಕೋಸ್ಕರ ಈ ಥರ ಮಾಡಿಕೊಂಡಾಗ ಅಂದರೆ ಪ್ರಾರಂಭ ಮಾಡಿದಾಗ ನಮಗೆ ಒಂದು ಆ ಪಾಸಿಟಿವ್ ವೈಬ್ಸ್ ಅನ್ನೋದು ಸದಾ ಕಾಲ ನಮ್ಮ ಜೊತೆನೇ ಇರುವಂಥದ್ದು. ಬರೀ ದುಡ್ಡು ಕಾಸು ಇದನ್ನು ನಾವು ಪಡ್ಕೊಳ್ಳೋದಕ್ಕೆ ಅಂತಲ್ಲ, ಇದ್ರ ಜೊತೆ ಇನ್ನೂ ಬೇಕಾದಷ್ಟು ಅದ್ಭುತಗಳು ನಮ್ಮ ಜೊತೆ ಬರುತ್ತೆ. ನಮಗೇನೆ ಒಂದು ಗೊತ್ತಾಗೋದಿಲ್ಲ, ಅಷ್ಟು ಸಂತೋಷವನ್ನು ಕೊಡುವಂಥ ರೆಮಿಡಿ ಅಂತ ಹೇಳ್ತೀನಿ. ಯಾಕೆ ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ, ಈ ರೆಮಿಡಿಯನ್ನು ಮಾಡಿಕೊಂಡ ನಾನು ಕೂಡ ನನಗೆ ಏನು ಬೇಕು ಬಯಸಿದ್ದೆಲ್ಲ ಇದರಲ್ಲಿ ಸಿಕ್ಕಿರೋದ್ರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೂ ಕೂಡ ಇದೇ ರೀತಿ ಒಳ್ಳೆಯದಾಗಲಿ ಅಂತಂದ್ಬಿಟ್ಟು ಗಾಜಿನ ಸೀಸ ತಗೊಂಡಾಗ ಅದೊಂಥರ ಟ್ರಾನ್ಸ್ಪರೆಂಟಾಗಿರುತ್ತೆ, ಎಲ್ಲ ಶಕ್ತಿಗಳು ಕೂಡ ಅದರಲ್ಲಿ ಅಡಗಿರೋದ್ರಿಂದ ಆ ಕೆಟ್ಟ ಶಕ್ತಿಯನ್ನು ದೂರ ಮಾಡುವಂಥ ಒಂದು ಗಾಜಿನ ಸೀಸಾಗಿರೋದು. ಅದಕ್ಕೋಸ್ಕರ ಗಾಜಿನ ಸೀಸನೇ ತಗೊಳ್ಳಿ ಅಂತ ಹೇಳುವಂಥದ್ದು. ತಗೊಂಡು ಇದನ್ನು ಮಾಡ್ಕೊಳ್ಳಿ. ಎಷ್ಟು ದಿನಕ್ಕೆ ಇದನ್ನು ಬದಲಾಯಿಸ್ಕೊಳ್ಬಹುದು ಅಂತ ಹೇಳಿದ್ರೆ ಒಂದೆರಡು ತಿಂಗಳು 3 ತಿಂಗಳು ನಿಮ್ಮ ಜೊತೆ ಇರಲಿ. ಅದಾದ ಮೇಲೆ ನೀವು ಇದನ್ನು ಬದಲಾಯಿಸ್ಕೊಳ್ಬಹುದು, ಅಂದರೆ ತುಳಿದೇ ಇರುವ ಜಾಗದಲ್ಲಿ ಹಾಕಬಹುದು. ಇನ್ನು ಕಾಸನ್ನು ನೀವು ಯಾರಿಗಾದರೂ ದಾನ ಮಾಡಬಹುದು. ಈ ಥರ ಮಾಡ್ಕೊಂಡು ನೋಡಿ, ಎಲ್ಲ ರೀತಿಯಲ್ಲೂ ನಿಮಗೆ ಖುಷಿಯನ್ನು ಕೊಡುತ್ತೆ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.